Kidney stone ಬಗ್ಗೆ ಸಾಕಷ್ಟು ವಿಷಯಗಳನ್ನ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಯಾವ ರೀತಿ ಆಹಾರಗಳನ್ನ ತಗೋಬೇಕು, ಯಾವುದು ತಗೋಬಾರ್ದು ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಇನ್ನು ವಿಹಾರ, lifestyle ಅಂತ ಬಂದಾಗ ನೀವು ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ಮಾಡರೇಟ್ ಎಕ್ಸಸೈಸ್. ವ್ಯಾಯಾಮ ಅಂತ ಬಂದಾಗ ಆಯುರ್ವೇದನಲ್ಲಿ ಹೇಳ್ತೀವಿ, ಎಲ್ಲಿವರೆಗೆ ನಮಗೆ ಸುಸ್ತಾಗಲ್ಲ ಅಥವಾ ಯಾವಾಗ ನಮಗೆ ಸುಸ್ತಾಗತ್ತೆ ಅಥವಾ ಬೆವರು ನೀರು ಬರುತ್ತೆ, ನಾವಲ್ಲಿ ನಮ್ಮ ವ್ಯಾಯಾಮನ ನಿಲ್ಲಿಸ್ಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಕೆಪಾಸಿಟಿ ಪ್ರಕಾರ, ಯಾಕಂದ್ರೆ ವಾತ ಪ್ರಕೃತಿಯವ್ರಿಗೆ ಎನರ್ಜಿ ಜಾಸ್ತಿ ಇದ್ರೆ ಪಿತ್ತದವ್ರಿಗೆ ಮೀಡಿಯಂ ಆಗಿರುತ್ತೆ, ಕಫದವ್ರಿಗೆ ಮಾಡೋ ಶಕ್ತಿ ಜಾಸ್ತಿ ಇದ್ದು ಸುಸ್ತು ನಿಧಾನವಾಗಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ದೇಹದ ಪ್ರಕೃತಿ ಪ್ರಕಾರ ಹೇಳ್ಬೇಕಾದ್ರೆ ಈ ಮಾತನ್ನ ಹೇಳ್ತಾರೆ. ಆದ್ರೆ ಏನಾಗುತ್ತೆ, ಈಗ ನಮ್ಮಲ್ಲಿ ಒಂದು ವ್ಯಾಯಾಮನೇ ಇರೋದಿಲ್ಲ, ಯಾವುದೇ ರೀತಿಯಾದಂಥ ವ್ಯಾಯಾಮ ಮಾಡೋದಿಲ್ಲ, ಅದರಿಂದಾಗಿ ಕೂಡ ಒಬೆಸಿಟಿ ಅಥವಾ ವೆಯ್ಟ್ ಗೇನ್ ಹೆಚ್ಚಾಗ್ತಾ ಹೋಗುತ್ತೆ, ಬೇರೆ ರೀತಿಯಾದಂತಹ ಮೆಟಬಾಲಿಕ್ ರಿಲೇಟೆಡ್ ಕಾಯಿಲೆಗಳು ಕೂಡ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇನ್ನು ಕೆಲವರಲ್ಲಿ ಅತಿಯಾದ ವ್ಯಾಯಾಮ ಮಾಡುವಂಥದ್ದು, ಈಗ ಶಕ್ತಿ ಮೀರಿ ಅಥವಾ ಬೆವರು ನೀರು ಬಂದರೂ ಕೂಡ ಇನ್ನ ಹೆಚ್ಚಾಗಿ ಒಂದು ಗಂಟೆ ಎರಡು ಗಂಟೆ ಒಂದು ಬಾಡಿ ಮೇಂಟೈನ್ ಮಾಡೋಕ್ಕೋಸ್ಕರನೋ ಅಥವಾ ಒಂದು ಮಸಲ್ ಮೇಂಟೈನ್ ಮಾಡೋಕ್ಕೋಸ್ಕರನೋ ಹೆಚ್ಚಾಗಿ ಮಾಡುವಂಥದ್ದು. ಒಂದು ಗಮನಿಸ್ಬೋದು, ಈ ಅತಿ ಹೆಚ್ಚು ವ್ಯಾಯಾಮ ಮಾಡುವಂಥವ್ರೆಲ್ಲರೂ ವಾತ ಪ್ರಕೃತಿಯವರೇ ಇರ್ತಾರೆ. ಸೊ ಏನಾಗುತ್ತೆ, ವಾತ ಪ್ರಕೃತಿನಲ್ಲಿ ಮೊದಲೇ ಅವರು ಹೈಪರ್ ಆಕ್ಟಿವ್ ಅಥವಾ ಆಕ್ಟಿವ್ ಇರ್ತಾರೆ, ಅದ್ರ ಮೇಲೆ ಈ ವ್ಯಾಯಾಮನ ಅತಿ ಹೆಚ್ಚಾಗಿ ಮಾಡ್ತಾ ಹೋದಾಗ ಅವರಲ್ಲಿ ಮಸಲ್ ವೀಕ್ನೆಸ್ ಆಗಿ ಮಾಲ್ ಅಬ್ಸಾರ್ಪ್ಷನ್ ಕ್ವಾಲಿಟಿಗಳು ಕಾಣಿಸ್ಕೊತಾ ಡಿಹೈಡ್ರೇಷನ್ ಅನ್ನೋದು ಅತಿ ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ವ್ಯಾಯಾಮ ಮಾಡ್ದಲೇ ಇದ್ದಾಗ ಕೂಡ ಅಲ್ಲೂ ಕೂಡ ಮಾಲ್ ಅಬ್ಸಾರ್ಪ್ಷನ್ ಆಗುತ್ತೆ, ಕಾರಣ ಫ್ಯಾಟ್ ಮೆಟಬಾಲಿಸಮ್ ಸರಿಯಾಗಿ ಆಗ್ದಲೆ. ಈ ಎರಡು ಅತಿ ಅಥವಾ ಅನ ಇದ್ದಾಗ ನಮಗೆ ಈ ಕಿಡ್ನಿ ಸ್ಟೋನ್ ಅಥವಾ ಕಿಡ್ನಿ ರಿಲೇಟೆಡ್ ತೊಂದರೆಗಳು ಕಾಣಿಸ್ಕೊಳ್ಳೋದು ಸಹಜ ಆಗುತ್ತೆ. ಹಾಗಾಗಿ ಮಾಡರೇಟ್ ಎಕ್ಸಸೈಸ್, ಅದರಲ್ಲೂ ಯೋಗನ ನಾವು ಅತಿ ಹೆಚ್ಚು ಪ್ರಿಫರ್ ಹೇಳ್ತೀವಿ. ಯಾಕಂದ್ರೆ ಯೋಗನಲ್ಲಿ ಪ್ರತಿಯೊಂದು ಅಂಗಕ್ಕೆ, ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ನಮ್ಮ ಹೊಟ್ಟೆ ಒಳಗಿರೋ ಪ್ರತಿಯೊಂದು ಅಂಗಕ್ಕೂ ಕೂಡ ವ್ಯಾಯಾಮ ಆಗ್ತಾ ಹೋಗುತ್ತೆ. ಅದು ನಮ್ಗೆ ಬೇರೆ ಯಾವುದೇ ಒಂದು ಆಕ್ಟಿವಿಟಿನಲ್ಲಿ ಮಸಲ್ ಅಥವಾ ಬೋನ್ಗಾಗುತ್ತೆ, ಆದರೆ ಆರ್ಗನ್ಸ್ಗೆ ಆಗೋದು ತುಂಬ ಕಡಿಮೆ. ಹಾಗಾಗಿ ಯೋಗನ ಹೆಚ್ಚು ಅಭ್ಯಾಸ ಮಾಡ್ತಾ ಹೋಗಿ, ಮಾಡರೇಟ್ ಎಕ್ಸಸೈಸಸ್ ಮಾಡ್ತಾ ಹೋಗಿ, ಅತಿಯಾಗಿ ಮಾಡುವಂಥದ್ದು ಅಥವಾ ಕಡಿಮೆ ಮಾಡುವಂಥದ್ದು ಅಥವಾ ಮಾಡ್ದಲೇ ಇರುವಂಥದ್ದನ್ನ ಮಾಡಬೇಡಿ. ಈ ರೀತಿ ವಿಹಾರದ ಜೊತೆಗೆ ನಾವು ಹೇಳಿರುವಂತಹ ಆಹಾರಗಳಲ್ಲಿ ಅದರಲ್ಲೂ ಕೂಡ ನೀರನ್ನ ಹೆಚ್ಚು ಕುಡಿಯುವಂಥದ್ದು. ನಿಮ್ಗೀಗಾಗಲೇ ಹೆಚ್ಚು ರೆಸಿಪಿಗಳನ್ನ ತೋರಿಸಿದ್ದೀವಿ ಈ ಕಿಡ್ನಿ ಸ್ಟೋನ್ಗೆ. ಮತ್ತೊಂದು ರೆಸಿಪಿ ಮಾಡೋದು ಸುಲಭ, ಹಾಗೆ ಇದನ್ನ ಮಾಡಿದ ದಿನನೇ ಖಾಲಿ ಮಾಡ್ಬೇಕಂತನೂ ಇಲ್ಲ, ಸ್ಟೋರ್ ಮಾಡಿ ಕೂಡ ಉಳಿಸ್ಕೋಬೋದು ಅಂತ ರೆಸಿಪಿ ಯಾವುದು ಅಂತ ಈಗ ನೋಡೋಣ ಬನ್ನಿ.
An apple a day keep a doctor away ಅಂತ ಇಂಗ್ಲೀಷ್ನಲ್ಲಿ ಒಂದು ಪ್ರೋವರ್ಬ್ ಇದೆ. ಸೊ ಅದೇ ಥರ ಆಯುರ್ವೇದದಲ್ಲಿ ಒಂದು ಏನಿದೆ ಅಂತಂದರೆ, ಈ ಬೆಟ್ಟದ ನಲ್ಲಿಕಾಯಿ ಏನಿದೆ, ಆಮ್ಲ ಅಂತ ಏನು ಹೇಳ್ತೀವಿ, ಈ ಆಮ್ಲನ ನಾವು ದಿನ ಒಂದೊಂದು ತಿಂತಾ ಹೋದರೆ ಯಾವುದೇ ಒಂದು ಕಾಯಿಲೆಯಿಂದ ದೂರ ಇರ್ಬೋದು ಅಂತ. ಯಾಕೆ ಈ ಆಮ್ಲ ಅನ್ನುವಂಥದ್ದು ರಸಾಯನ ಗುಣ ಇರ್ತಕ್ಕಂಥದ್ದು, ಅಂದರೆ ಬಾಡಿಗೆ ರೆಜುವಿನೇಟ್. ಈಗ ಬೇರೆ ಎಲ್ಲ ಅಂದರೆ ಯಾವುದೋ ಒಂದು ಮಾಲ್ ನ್ಯೂಟ್ರಿಷನಿಂದ ಇರ್ಬೋದು ಅಥವಾ ಕೆಲವೊಂದು ಡಿಫಿಷಿಯನ್ಸಿಯಿಂದ ನಮ್ಗೆ ಏನೆಲ್ಲ ಕಾಯಿಲೆ ಬರುತ್ತೆ, ಈ ಆಮ್ಲನ ನಾವು ದಿನ ಸೇವನೆ ಮಾಡ್ತಾ ಹೋದರೆ ಆ ಡಿಫಿಷಿಯನ್ಸಿ ಎಲ್ಲವೂ ಕಡಿಮೆ ಆಗ್ತಾ ಹೋಗುತ್ತೆ. ಬಾಡಿ ಅಂದರೆ ಆ್ಯಂಟಿ ಏಜಿಂಗ್ ಅಂತ ಸಮೇತ ಹೇಳ್ತೀವಿ, ವಯಸ್ಸಾಗೋದನ್ನ ಸಮೇತ ತಡೀತಾ ಹೋಗುತ್ತೆ. ಅಂತಹ ಒಂದು ಒಳ್ಳೆ ಪ್ರಾಪರ್ಟಿ ಇರ್ತಕ್ಕಂತಹ ಆಯುರ್ವೇದಿಕ್ ಹರ್ಬ್ ಅಂತಂದರೆ ಈ ಆಮ್ಲ. ಈ ಆಮ್ಲನ ಉಪಯೋಗಿಸ್ಕೊಂಡು ಒಂದು ಸಿಹಿಯಾದಂತಹ ಮುರಬ್ಬ ಮಾಡೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ಸೊ ಇತ್ತೀಚೆಗೆ ದೊಡ್ಡವರಲ್ಲಿ ಮಾತ್ರ ಅಲ್ಲ, ಮಕ್ಕಳಲ್ಲಿ, ಅದು ಸ್ಕೂಲ್ ಗೋಯಿಂಗ್ ಕಿಡ್ಸಲ್ಲಿ ತುಂಬ ಜನರಲ್ಲಿ ಕಿಡ್ನಿ ಸ್ಟೋನ್ ಕಾಣಿಸ್ಕೊಳ್ತಾ ಇದೆ. ಸೊ ಆ ಥರ ಕಿಡ್ನಿ ಸ್ಟೋನ್ ಕಾಣಿಸ್ಕೊಂಡಾಗ ಕೆಲವೊಂದು ಹೋಮ್ ರೆಮಿಡಿಗಳನ್ನು ನಾವು ಆವಾಗ ಆವಾಗ ಮಾಡಿಕೊಡ್ತಾ ಇದ್ರೆ ಕಿಡ್ನಿ ಸ್ಟೋನ್ ಬರದೇ ಇರೋ ಹಾಗೆ ತಡಿಬೋದು, ಹಾಗೆ ಬಂದರೂ ಸಮೇತ ವಾಸಿ ಮಾಡಿಕೊಳ್ಳಬಹುದು. ನಲ್ಲಿಕಾಯಿ ಮುರಬ್ಬಕ್ಕೆ ಬೇಕಾಗುವ ಸಾಮಗ್ರಿಗಳು ನಲ್ಲಿಕಾಯಿ, ಕಲ್ಲು ಸಕ್ಕರೆ. ಸೊ ಈ ಆಮ್ಲ ಮುರಬ್ಬ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಿಂಪಲ್ ಆಗಿ ಎರಡೇ ಇಂಗ್ರೀಡಿಯೆಂಟು. ಒಂದು ಆಮ್ಲ ಅಂತ ಹೇಳ್ತೀವಿ. ಈ ಚೆನ್ನಾಗಿರೋದು ಸೀಸನಲ್ಲಿ ಬರ್ತಕ್ಕಂಥ ಆಮ್ಲನ ತಗೊಳ್ಳಿ. ದಯವಿಟ್ಟು ತುಂಬ ರೆಫ್ರಿಜರೇಟರ್ ಸ್ಟೋರ್ ಮಾಡಿರ್ತಕ್ಕಂಥದ್ದು, ಫ್ರೋಝನ್ ಎಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ. ಫ್ರೆಶ್ ಆಗಿರ್ತಕ್ಕಂತಹ ನಲ್ಲಿಕಾಯಿನ ನಾವು ಚೆನ್ನಾಗಿ ತೊಳ್ಕೊಂಡು ಈಗ ನೀರು ಹಾಕಿ ಸ್ವಲ್ಪ ಹೊತ್ತು ಬೇಯಿಸೋಣ. ಅದು ಸ್ವಲ್ಪ ಮೆತ್ತಗಾಗ್ಬೇಕು, ಅಲ್ಲಿವರೆಗೂ ನಾವು ಇದನ್ನು ಬೇಯಿಸೋಣ. ಈ ನಲ್ಲಿಕಾಯಿ ಮುಳುಗುವಷ್ಟು ನೀರನ್ನು ಹಾಕೊಳ್ಳೋಣ. ಈ ನಲ್ಲಿಕಾಯಿ ಬೇಯಿಸ್ಬೇಕಾದ್ರೆ ಯಾವುದೇ ಥರದ ಉಪ್ಪು ಅಥವಾ ಏನು ಹಾಕೋದು ಬೇಡ, ಯಾಕಂದರೆ ಇದು ಸಿಹಿ ಖಾದ್ಯ ಆಗಿರೋದ್ರಿಂದ ಉಪ್ಪಿನ ಅವಶ್ಯಕತೆ ಇದಕ್ಕೆ ಬರೋದಿಲ್ಲ. ಆಯುರ್ವೇದದಲ್ಲಿ ಆರು ಟೇಸ್ಟ್ ಇದೆ ಅಂತ ಹೇಳ್ತೀವಿ, ಅಂದರೆ ಷಡ್ರಸ ಇದೆ ಅಂತ ಹೇಳ್ತೀವಿ. ಆ ಷಡ್ರಸ ಅಂತಂದರೆ ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಸೊ ಈ ಆಮ್ಲ ಒಂದೇ ಹರ್ಬಲ್ಲಿ ಐದು ಟೇಸ್ಟ್ ಇದೆ. ಸೊ ಉಪ್ಪೊಂದಿರೋದಿಲ್ಲ. ಅದಕ್ಕೆ ಯೂಶಲಿ ಹಳ್ಳಿಗಳಲ್ಲೆಲ್ಲ ತಿನ್ನೋದಿದ್ರೆ ಉಪ್ಪನ್ನ ನಂಚ್ಕೊಂಡು ತಿನ್ನುವಂಥದ್ದು ಅಭ್ಯಾಸ. ಉಪ್ಪಿನ ಒಂದು ಟೇಸ್ಟ್ ಒಂದು ಬಿಟ್ಟು ಇನ್ನು ಐದು ಅಂಶಗಳಿರ್ತಕ್ಕಂಥದ್ದು. ಹಾಗೆ ತ್ರಿದೋಷ ಅಂತ ಹೇಳ್ತೀವಿ, ವಾತ, ಪಿತ್ತ, ಕಫ. ಈ ತ್ರಿದೋಷದ ಏನೇ ವೇರಿಯೇಷನ್ ದೇಹದಲ್ಲಿ ಇದ್ರೂ ಸಮೇತ ಅದನ್ನ ವಾಸಿ ಮಾಡುವಂತಹ ಗುಣ ಈ ನಲ್ಲಿಕಾಯಿಗೆ ಇದೆ. ಇದು ನೀರು ಕುದಿಯೋದಕ್ಕೆ ಶುರು ಆಗ್ತಾ ಇದ್ದ ಹಾಗೇನೆ ಈ ನಲ್ಲಿಕಾಯಿದ ಸಿಪ್ಪೆ ಏನಿದೆ ಅದು ಬಿಡ್ತಾ ಬರುತ್ತೆ. ಒಂದು ಸಲ ಅದು ಸಿಪ್ಪೆ ಬಿಡ್ತಾ ಇದೆ ಅಂದ್ರೆ ಅದು ಬೇ ಬೆಂದಿದೆ ಅಂತ ಅರ್ಥ. ಇದನ್ನ ಪಕ್ಕಕ್ಕಿಟ್ಟು ಈಗ ಕಲ್ಸಕ್ಕರೆ ಪಾಕನ ಮಾಡೋಣ. ಈ ಕಲ್ಸಕ್ಕರೆ ಪಾಕಕ್ಕೆ ಒಂದು ಕಪ್ಪಷ್ಟು ನೀರು, ಹಾಗೆ ಒಂದು ಕಪ್ಪಷ್ಟು ಕಲ್ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಈ ಕಲ್ಸಕ್ಕರೆನ ಆಯುರ್ವೇದದಲ್ಲಿ ಸಿತಾ ಅಂತ ಕರೀತಾರೆ. ಸೊ ಸಿತಾದು ಕ್ವಾಲಿಟಿ ಏನು ಅಂತಂದರೆ, ಈಗ ಮಾಮೂಲಿ ಸಕ್ಕರೆ ಎಲ್ಲ ನೀವು ತಗೊಂಡ್ರೆ ಅದರದ್ದು ಸೈಡ್ ಎಫೆಕ್ಟ್ ತುಂಬ ಜಾಸ್ತಿ ಇರುತ್ತೆ, ಅಂದರೆ ಬ್ಲಡ್ sugar ಕಂಟೆಂಟ್ ಸಮೇತ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಈಗ ಸಿತಾ ಅಂತ ಏನು ಹೇಳಿದೆ ನಾನು, ಕಲ್ಸಕ್ಕರೆ, ಅದು ಅದ್ರ ಕ್ವಾಲಿಟಿನೇ ಪಿತ್ತವನ್ನು ಕಡಿಮೆ ಮಾಡುವಂಥದ್ದು, ಶೀತ ಗುಣ ಇರ್ತಕ್ಕಂಥ ಒಂದು ಕ್ವಾಲಿಟಿ ಇದೆ. ಸೊ ಪಿತ್ತವನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಯಾವುದೇ ಥರದ ಸಿಹಿ ಪದಾರ್ಥ, ನೀವೇನಾದರೂ ಕ್ಯಾರೆಟ್ ಹಲ್ವಾ ಇರ್ಬೋದು, ಬೂದುಗುಂಬಳಕಾಯಿ ಹಲ್ವಾ ಇರ್ಬೋದು, ಈ ಥರದ ಹಲ್ವಾ ಮಾಡಬೇಕಾದ್ರೂ ಒಂದೇ ಕಲ್ಸಕ್ಕರೆ ಹಾಕಿ ಇಲ್ಲ ಬೆಲ್ಲ ಹಾಕಿ ಮಾಡಿ ನೋಡಿ, ಅದ್ರ ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಸಕ್ಕರೆ ಪಾಕ ಕುದ್ದಿದೆ. ಸೊ ಇದಕ್ಕೆ ನಾವು ಬೆಂದಿರ್ತಕ್ಕಂತಹ ಆಮ್ಲವನ್ನು ಸೇರಿಸ್ತಾ ಇದ್ದೀನಿ.
ಹೀಗೆ ಈ ಕಲ್ಸಕ್ಕರೆ ಪಾಕದಲ್ಲಿ ತುಂಬ ಚೆನ್ನಾಗಿ ಈ ಆಮ್ಲ ಬೆಂದ ಮೇಲೆ ಅದನ್ನು ನಾವು ತೆಗೆದಿಟ್ಕೊಂಡು ಹಾಗೆ ಸ್ಟೋರ್ ಸಮೇತ ಮಾಡ್ಕೊಳ್ಬೋದು. ಈಗ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಒಂದು ಜಾಮೂನ್ ಥರ ಅನ್ಸುತ್ತೆ, ಸೊ ಬೀಜ ಕೂಡ ತೆಗೆದಿಟ್ಕೊಳ್ಬೋದು. ಸೊ ಒಂದು ಜಾಮೂನ್ ಥರ ಮಕ್ಳಿಗೆ ದಿನ ಕೊಡ್ಬೋದು. ಅಥವಾ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಈ ಚವನ್ಪ್ರಾಶ ಆ ಥರ ಏನು ಒಂದೊಂದನ್ನು ಒಂದೊಂದು ಚಮಚ ತಿನ್ನೋದಕ್ಕೆ ಹೇಳ್ತೀವಿ, ಅದೇ ಥರ ಇದು ಒಂದು ರೆಜ್ಯುವಿನೇಟರೇ ಆಗಿರೋದ್ರಿಂದ ಬೆಳಿಗ್ಗೆ ಒಂದನ್ನು ಇದನ್ನು ತಿನ್ನೋದಕ್ಕೆ ಸಮೇತ ಕೊಡ್ಬೋದು. ಸೊ ಇಲ್ಲ ಇದನ್ನ ಅಂದರೆ ಶು ಹಾಗೆ sugar ಸಿರಪ್ ನನಗೆ ಇಷ್ಟ ಆಗೋದಿಲ್ಲ ಅನ್ನೋದಾದರೆ ಇದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡು ಒಂದು ಎರಡು ಮೂರು ದಿನ ನೀವು ಬಿಸಿಲಲ್ಲಿ ಒಣಗಿಸಿಟ್ಕೊಂಡ್ರೆ ಅದನ್ನು ಡ್ರೈ ಆಗಿರುತ್ತೆ. ಅದನ್ನು ನೀವು ತುಂಬ ದಿನ ಸ್ಟೋರ್ ಮಾಡ್ಬೋದು. ಈಗ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ವಾಂತಿ ಆಗ್ತಾ ಇರ್ಬೋದು ಅಥವಾ ನಾಸಿಯಾ ಫೀಲಿಂಗ್ ಏನಿರುತ್ತೆ ಆ ಟೈಮಲ್ಲಿ ಸಮೇತ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗೆ ದಿನ ಸೇವನೆ ಮಾಡೋದ್ರಿಂದ ಈ ಆಮ್ಲ ಏನಿದೆ ಅದು ಮೂತ್ರ ಶೋಧಕ ಕೆಲಸ ಸಮೇತ ಮಾಡುತ್ತೆ. ಅಂದರೆ ಯೂರಿನ್ನ ಪ್ಯೂರಿಫಿಕೇಷನ್, ಕಿಡ್ನಿಯಲ್ಲಿ ಕಿಡ್ನಿಯ ಸಾಮರ್ಥ್ಯ ಏನಿದೆ ಅದನ್ನು ಸಮೇತ ಇದು ಜಾಸ್ತಿ ಮಾಡುತ್ತೆ. ಹಾಗಾಗಿ ದಿನ ಇದನ್ನು ಒಂದೊಂದು ಸೇವನೆ ಮಾಡೋದ್ರಿಂದ ಕಿಡ್ನಿ ಸ್ಟೋನ್ ಬರದೇ ಇರೋ ಹಾಗೆ ತಡಿಬೋದು, ಹಾಗೆ ಕಿಡ್ನಿ ಆರೋಗ್ಯ ಸಮೇತ ಕಾಪಾಡ್ಕೊಳ್ಬೋದು. ಈಗ ಮುರಬ್ಬ ರೆಡಿಯಾಗಿದೆ. ಇದು ಕಲ್ಸಕ್ಕರೆ ಪಾಕದಲ್ಲೇ ಇದೆ. ನೀವು ಇದನ್ನು ಪೀಸ್ ಮಾಡಿಕೊಂಡು ಬಿಸಿಲಲ್ಲಿ ಎರಡು ಮೂರು ದಿನ ಒಣಗಿಸಿಟ್ಕೊಂಡ್ರೆ ಇದನ್ನು ಬಹಳಷ್ಟು ದಿನ ಅಂದರೆ ಸುಮಾರು ಒಂದು ಮೂರರಿಂದ ಆರು ತಿಂಗಳವರೆಗೂ ನೀವು ಇದನ್ನು ಯೂಸ್ ಮಾಡ್ಬೋದು.